ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ರೇಡಿಯಾಲಜಿ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಅರುಣ್ ಎಂ ಎಸ್.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಅರುಣ್ ಎಂ ಎಸ್, ವಿಕಿರಣ ಶಾಸ್ತ್ರ ತಜ್ಞ, ಅಂದರೆ ರೇಡಿಯಾಲಜಿಸ್ಟ್, ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್ ಶಿವಮೊಗ್ಗದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇವತ್ತು ಈ ರೇಡಿಯಾಲಜಿ ಅಂದರೆ ಏನು, ಈ ವಿಭಾಗದಲ್ಲಿ ಬರುವ ವಿವಿಧ ರೀತಿಯ ಪರೀಕ್ಷೆಗಳು ಯಾವುವು ಮತ್ತು ಅದಕ್ಕೆ ವೈದ್ಯರ ಸಲಹೆ ಹೇಗಿರುತ್ತೆ ಹಾಗೂ ತಪಾಸಣೆಗೆ ಬರುವ ಮೊದಲು ರೋಗಿಯು ಯಾವುದೆಲ್ಲ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಎಂಬುದರ ಮಾಹಿತಿಯೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದೇನೆ. ರೇಡಿಯಾಲಜಿ ಡಿಪಾರ್ಟ್ಮೆಂಟಿನಲ್ಲಿ ಎರಡು ವಿಭಾಗಗಳು. ಮೊದಲಿಗೆ ರೇಡಿಯೋ ಡಯಾಗ್ನೋಸಿಸ್ ಮತ್ತು ರೇಡಿಯೋಥೆರಪಿ. ರೇಡಿಯೋ ಡಯಾಗ್ನೋಸಿಸ್ ಅಂದರೆ ಕಾಯಿಲೆಯನ್ನು ಕಂಡುಹಿಡಿಯುವಲ್ಲಿ ಬಳಸುವ ವಿಧಾನವಾದರೆ, ಇನ್ನು ರೇಡಿಯೋಥೆರಪಿ ಎಂದರೆ ಹೆಸರೇ ಸೂಚಿಸುವಂತೆ ಅದನ್ನು ನಾವು ಟ್ರೀಟ್ಮೆಂಟ್, ಗುಣಪಡಿಸಲು ಉಪಯೋಗಿಸುವ ವಿಧಾನ. ಈಗ ಸಾಮಾನ್ಯವಾಗಿ ನೋಡಿರಬಹುದು, ಡಾಕ್ಟರ್ಸ್ ಅಥವಾ ಬೇರೆ ಬೇರೆ ರೀತಿಯ ಸ್ಪೆಷಲಿಸ್ಟ್ಗಳು ವಿವಿಧ ರೂಪದ ಕಾಯಿಲೆಗಳಿಗೆ ರೋಗಿಗಳಿಗೆ ಅವರಿಗೆ ಸಂಬಂಧಪಟ್ಟ ರೋಗ ಲಕ್ಷಣಗಳಿಗೆ ತಕ್ಕಂತೆ ಎಕ್ಸ್ರೇ, ಅಲ್ಟ್ರಾಸೌಂಡ್ ಅಂದರೆ scanning, C T scan, M R I scan ಮತ್ತು ಇನ್ನೂ ಇತ್ತೀಚಿನ ದಿನಗಳಲ್ಲಿ ಮುಂಚೂಣಿಗೆ ಬಂದಿರುವ ಪೆಟ್ ಅಥವಾ ಸ್ಪೆಕ್ಟ್ ಸ್ಕ್ಯಾನ್ಗಳಿಗೆ ಹೋಗಿ ಮಾಡಿಸಿಕೊಂಡು ಬನ್ನಿ ಎಂದು ಹೇಳಬಹುದು. ಇವೆಲ್ಲವೂ ರೇಡಿಯಾಲಜಿ ಅಥವಾ ರೇಡಿಯೋ ಡಯಾಗ್ನೋಸಿಸ್ನಲ್ಲಿ ಬರುವಂತಹ ಪರೀಕ್ಷಾ ವಿಧಾನಗಳು. ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆಯೇ ಆವಿಷ್ಕಾರಗೊಂಡಂತಹ ಈ ಎಕ್ಸ್ರೇ ನಮ್ಮ ಸಾಕಷ್ಟು ಪರೀಕ್ಷಾ ವಿಧಾನಗಳಿಗೆ ಮೂಲ ತಂತ್ರಜ್ಞಾನ. ಇದನ್ನು ನಾವು ದೇಹದ ಯಾವುದೇ ಭಾಗಗಳಿಗೆ ಮಾಡಿಸಬಹುದಾಗಿದೆ ಹಾಗೂ ಅದರ ಹೆಚ್ಚು ಪ್ರಯೋಜನಕಾರಿ ಎಕ್ಸ್ರೇ ಆಫ್ ಚೆಸ್ಟ್ ಅಂದರೆ ಶ್ವಾಸಕೋಶ ಹಾಗೂ ಕೀಲು ಮತ್ತು ಎಲುಬು, ಬೋನ್ಸ್ ಅಂಡ್ ಜಾಯಿಂಟ್ಸ್ ಸಂಬಂಧಪಟ್ಟ ಕಾಯಿಲೆಗಳಿಗೆ. ಶ್ರೋತೃಗಳೇ, ನಿಮಗೆಲ್ಲ ಗೊತ್ತಿರಬಹುದು, ಟಿಬಿ, ಟ್ಯೂಬರ್ಕ್ಯುಲೋಸಿಸ್ ಎಂಬುದು ನಮ್ಮ ಭಾರತದಲ್ಲಿ ಇವತ್ತಿಗೂ ಒಂದು ಸಾಮಾನ್ಯ ಕಾಯಿಲೆಯಾಗಿದೆ ಹಾಗೂ ಹಿಂದಿನ ದಿನಗಳಲ್ಲಿ ಒಂದು ದೊಡ್ಡ ಪಿಡುಗೂ ಹೌದು. ಈ ಒಂದು ಟ್ಯೂಬರ್ಕ್ಯುಲೋಸಿಸ್ ಮೊದಲೆಲ್ಲ ಒಂದು ರೀತಿಯಲ್ಲಿ ಸರಿಯಾಗಿ ತಪಾಸಣಾ ವ್ಯವಸ್ಥೆಗಳು ಇಲ್ಲದೆ ನಿಖರವಾಗಿ ಡಯಾಗ್ನೋಸಿಸ್ ಅಥವಾ ಕಂಡುಹಿಡಿಯುವುದು ಕಷ್ಟ ಸಾಧ್ಯವಾಗಿತ್ತು. ಆದರೆ ಈ ಎಕ್ಸ್ರೇ ಎಂಬ ಒಂದು ಸಾಧನ, ಟೂಲ್ ಸಂಶೋಧನೆಯಿಂದಾಗಿ ಟ್ಯೂಬರ್ಕ್ಯುಲೋಸಿಸ್ ಅನ್ನು ನಿರ್ದಿಷ್ಟವಾಗಿ ಕಂಡುಹಿಡಿದು ಅದಕ್ಕೆ ಸರಿಯಾದ ರೀತಿಯಲ್ಲಿ ಗುಣಪಡಿಸಲು ಸಹಾಯವಾಯಿತು. ಹಾಗೆಯೇ ಶ್ವಾಸಕೋಶದಲ್ಲಿ ನೀರು, ಇನ್ನಿತರ ಇನ್ಫೆಕ್ಷನ್ ಅಥವಾ ಕ್ಯಾನ್ಸರ್ ಗೆಡ್ಡೆಗಳನ್ನು ಸಹ ಕಂಡುಹಿಡಿಯಬಹುದಾಗಿದೆ. ಇನ್ನು ಕೀಲು ಮತ್ತು ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಿರಬಹುದು, ಮುಖ್ಯವಾಗಿ ಫ್ರಾಕ್ಚರ್ಸ್, ಆರ್ಥರೈಟಿಸ್, ಇನ್ಫೆಕ್ಷನ್, ಅರ್ಬುದ, ಕ್ಯಾನ್ಸರ್ ಸಂಬಂಧಪಟ್ಟ ಕಾಯಿಲೆಗಳನ್ನು ಎಕ್ಸ್ರೇ ಸಹಾಯದಿಂದ ಕಂಡುಹಿಡಿಯಬಹುದಾಗಿದೆ. ಇವುಗಳಲ್ಲದೆ ಮೂತ್ರಪಿಂಡ, ಮೂತ್ರನಾಳಗಳ ಅಂದರೆ ಕಿಡ್ನಿ ಸ್ಟೋನ್ಸ್, ಯುರೇಟ್ರಿಕ್ ಸ್ಟೋನ್ ಅಂತ ಏನು ಕರಿತೀವಿ ಅವುಗಳನ್ನು, ಸೈನುಸೈಟಿಸ್ ಇತ್ತೀಚಿನ ಈ ಚಳಿಗಾಲದಲ್ಲಿ ನೋಡುತ್ತಿರಬಹುದು, ಎಲ್ಲರಿಗೂ ಮೂಗು ಕಟ್ಟುವಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗುತ್ತಿರುವುದು, ಅವರಿಗೆಲ್ಲರಿಗೂ ಪ್ಯಾರಾನೇಸಲ್ ಸೈನಸಸ್ ಎಕ್ಸ್ರೇ ಅಂದರೆ ಸೈನುಸೈಟಿಸ್ ನೋಡಲು, ಹಾಗೂ ಮಕ್ಕಳಲ್ಲಿ ಮುಖ್ಯವಾಗಿ ಫಾರಿನ್ ಬಾಡಿ, ಈಗ ಮಕ್ಕಳು ಕಾಯಿ ನುಂಗಿರಬಹುದು, ಬೇರೆ ಯಾವುದೇ ಮೆಟಲ್ ಪೀಸು, ಗೋಲಿ ಇಂತಹ ಇನ್ನಿತರ ವಸ್ತುಗಳನ್ನು ನುಂಗಿದಾಗ ಅವುಗಳನ್ನು ಕಂಡುಹಿಡಿಯಲು ಎಕ್ಸ್ರೇಗಳು ಬಹುಮುಖ್ಯ ಪಾತ್ರ ವಹಿಸುತ್ತವೆ. ನನಗೆ ಅನಿಸುತ್ತದೆ ಈ ಹೊತ್ತಿಗಾಗಲೇ ನಿಮಗೆ ಎಕ್ಸ್ರೇ ಮಾಡಿಸಲು ಮುನ್ನೆಚ್ಚರಿಕಾ ಕ್ರಮಗಳು ಅಗತ್ಯ ಎಂಬ ಸಂದೇಹ ಮೂಡಿರಲಿಕ್ಕೂ ಸಾಧ್ಯ. ಹೌದು, ಎಕ್ಸ್ರೇ ರುಟೀನ್ ಆಗಿ ಮಾಡಿಸಲು ಯಾವುದೇ ಪ್ರಿಪರೇಷನ್ ಅಗತ್ಯವಿರುವುದಿಲ್ಲ. ಆದರೆ ಯಾರೂ ಸಹ ಅಗತ್ಯವಿದ್ದಲ್ಲಿ ಮಾತ್ರ ಎಕ್ಸ್ರೇಗಳನ್ನು ಮಾಡಿಸಬೇಕು. ಯಾಕೆಂದರೆ ಇದರಲ್ಲಿ ರೇಡಿಯೇಷನ್ನಿಂದಾಗುವ ಸೈಡ್ ಎಫೆಕ್ಟ್ಸ್ಗಳು ಇರುತ್ತವೆ. ಅದರಲ್ಲೂ ಗರ್ಭಿಣಿ ಸ್ತ್ರೀಯರು ಎಕ್ಸ್ರೇಯನ್ನು ಮಾಡಿಸಲೇಬಾರದು. ಅದರಿಂದ ಗರ್ಭದಲ್ಲಿನ ಭ್ರೂಣದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತದೆ. ಕ್ರೋಮೋಸೋಮಲ್ ಅನಾಮಲೀಸ್ ಅಥವಾ ಕ್ಯಾನ್ಸರ್ ರಿಲೇಟೆಡ್ ಕೆಲವು ಕಾಯಿಲೆಗಳು ಬರುವಂಥದ್ದು ಸಾಮಾನ್ಯವಾಗಿದೆ ಎಂದು ಇತ್ತೀಚಿನ ದಿನಗಳಲ್ಲಿ ಇನ್ನೂ ಅದರ ಬಗ್ಗೆ ಹೆಚ್ಚು ಹೆಚ್ಚು ಸಂಶೋಧನೆಗಳು ನಡೆಯುತ್ತವೆ. ಸ್ನೇಹಿತರೆ, ಎಕ್ಸ್ರೇಗೆ ಸಂಬಂಧಪಟ್ಟ ಕೆಲವು ಪರೀಕ್ಷೆಗಳು ಅಂದರೆ I V P, M C U, R G U ಅಂದರೆ ಇದನ್ನು ಮೂತ್ರನಾಳಗಳು ಅಥವಾ ಕಿಡ್ನಿ ಸ್ಟೋನ್ಸ್ ಮತ್ತು ಅದರಿಂದ ಆಗುವ ತೊಂದರೆಗಳನ್ನು ನೋಡಲು ಮಾಡುವಂತಹ ಪರೀಕ್ಷೆಗಳು. ಹಾಗೆ ಮುಖ್ಯವಾದ ಇನ್ನೊಂದು ಪರೀಕ್ಷೆ ಎಂದರೆ ಎಚ್ ಎಸ್ ಜಿ, ಹಿಸ್ಟೋಸಾಲ್ಪಿಂಗೋಗ್ರಫಿ. ಇದು ಮಹಿಳೆಯ ಗರ್ಭಕೋಶದ ಗರ್ಭನಾಳಗಳನ್ನು ಅಂದರೆ ಫೆಲೋಪಿಯನ್ ಟ್ಯೂಬ್ಸ್ ನೋಡಲು ಮಾಡುವಂತಹ ಪರೀಕ್ಷೆ. ಯಾವ ಸ್ತ್ರೀಯರಲ್ಲಿ ಬಂಜೆತನ ಅಂದರೆ ಮದುವೆಯಾಗಿ ಸುಮಾರು ವರ್ಷಗಳಾದರೂ ಮಕ್ಕಳಾಗಿರುವುದಿಲ್ಲವೋ ಮತ್ತು ಅದಕ್ಕೆ ಸಂಬಂಧಪಟ್ಟ ಇತರ ಎಲ್ಲ ಪರೀಕ್ಷೆಗಳು ನಾರ್ಮಲ್ ಆಗಿರುತ್ತವೋ ಅಂತಹವರಿಗೆ ಎಚ್ ಎಸ್ ಜಿ ಮಾಡಬೇಕಾಗುತ್ತದೆ. ಇದನ್ನು ನಾವು ಒ ಪಿ ಡಿ ಅಂದರೆ ಹೊರರೋಗಿಯ ಬೇಸಿಸ್ನಲ್ಲಿ ಯಾವುದೇ ಅಡ್ಮಿಷನ್ ಇಲ್ಲದೆ ಸ್ತ್ರೀಯು ಋತುಮತಿಯಾದ ಏಳರಿಂದ ಹನ್ನೊಂದನೇ ದಿನದೊಳಗೆ ಮಾಡಿಸುವಂಥ ಒಂದು ಸರಳ ಪರೀಕ್ಷೆ. ಇನ್ನು ಮುಖ್ಯವಾಗಿ ಸಾಮಾನ್ಯವಾದ ಪರೀಕ್ಷೆ ಅಂದರೆ ಅಲ್ಟ್ರಾಸೌಂಡ್. ನಿಮಗೆಲ್ಲ ಗೊತ್ತಿರಬಹುದು, ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಅಂತ ನಿಮ್ಮ ಡಾಕ್ಟರ್ಗಳು ಹೇಳಬಹುದು. ಈ ಸ್ಕ್ಯಾನಿಂಗ್ ಪರೀಕ್ಷಾ ವಿಧಾನದಲ್ಲಿ ಸೂಕ್ಷ್ಮ ಶಬ್ದ ತರಂಗಗಳನ್ನು ಉಪಯೋಗಿಸಿ ದೇಹದ ಯಾವುದೇ ಅಂಗಾಂಗ ಅಥವಾ ಭಾಗಗಳಿಗೆ ಒಳಪಡಿಸಿ ಅದರಿಂದ ಉಂಟಾಗುವ ಅತಿ ಸೂಕ್ಷ್ಮ ತರಂಗಗಳನ್ನು ಇಮೇಜ್ ಅಥವಾ ಶಬ್ದ ಚಿತ್ರಣವಾಗಿ ನೋಡುವುದೇ ಸ್ಕ್ಯಾನಿಂಗ್. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಅಥವಾ ರೇಡಿಯೇಷನ್ ಇರುವುದಿಲ್ಲ. ಹಾಗಾಗಿ ಎಷ್ಟು ಸಲ ಈ ಪರೀಕ್ಷೆಗೆ ಒಳಪಟ್ಟರೂ ಅಂಜುವ ಅಗತ್ಯವಿರುವುದಿಲ್ಲ.
ಸ್ಕ್ಯಾನಿಂಗ್ ಅನ್ನು ಬಹುಮುಖ್ಯವಾಗಿ ಅಬ್ಡಮನ್ ಅಂದರೆ ದೇಹದ ಹೊಟ್ಟೆಯ ಯಾವುದೇ ಸಮಸ್ಯೆಗಳಿಗೂ, ಕಿಡ್ನಿ ಸ್ಟೋನ್ಸ್ ಇರಬಹುದು, ಯುರೇಟ್ರಿಕ್ ಸ್ಟೋನ್ಸ್ ಇರಬಹುದು, ಕರುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿರಬಹುದು. ನೀವೆಲ್ಲ ಕೇಳಿರಬಹುದು ಸಾಮಾನ್ಯವಾಗಿ ಅಪೆಂಡಿಸೈಟಿಸ್, ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂದರೆ ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಲಿವರ್, ಯಕೃತ್, ಪ್ಯಾಂಕ್ರಿಯಾಸ್ನ ಸಂಬಂಧ ಕಾಯಿಲೆಗಳು, ಪ್ರಾಸ್ಟೇಟ್ ಗ್ರಂಥಿಯ ಹಿಗ್ಗುವಿಕೆ, ಹೊಟ್ಟೆಯ ಯಾವುದೇ ಅಂಗಾಂಗಗಳ ಕ್ಯಾನ್ಸರ್ ಪೀಡಿತ ಗೆಡ್ಡೆಗಳು ಅಥವಾ ಸಮಸ್ಯೆಗಳು ಹಾಗೂ ಸ್ತ್ರೀಯರಲ್ಲಿ ಗರ್ಭಕೋಶ, ಅಂಡಾಶಯಗಳು ಮತ್ತು ಅದಕ್ಕೆ ಸಂಬಂಧಭರಿತ ಸಮಸ್ಯೆಗಳನ್ನು ಕಂಡುಹಿಡಿಯಬಹುದಾಗಿದೆ. ಅಬ್ಡಮನ್ ಸ್ಕ್ಯಾನ್ ಅಲ್ಲದೆ ಸಾಫ್ಟ್ ಟಿಶ್ಯೂ ಸ್ಕ್ಯಾನ್ ಅಂದರೆ ಥೈರಾಯ್ಡ್, ವೃಷಣಚೀಲ, ಸ್ಕ್ರೋಟಮ್ ಸಮಸ್ಯೆಗಳು, ಸ್ತ್ರೀಯರಲ್ಲಿ ಸ್ತನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ನೋಡಬಹುದಾಗಿದೆ. ಮೂರನೇ ರೀತಿಯ ಸ್ಕ್ಯಾನಿಂಗ್ ಅಂದರೆ ಅದು ಡಾಪ್ಲರ್ ಸ್ಟಡಿ. ಇದನ್ನು ರಕ್ತನಾಳಗಳ ಬಗೆಗಿನ ಪರೀಕ್ಷೆಗಳು ಅಂದರೆ ರಕ್ತ ಚಲನವಲನಗಳು, ರಕ್ತನಾಳಗಳ ಹಿಗ್ಗುವಿಕೆ, ವೆರಿಕೋಸ್ ವೇನ್ಸ್ ಅಂತ ನಾವೇನ್ ಹೇಳ್ತೀವಿ ಅದನ್ನು, ಧಮನಿಗಳಲ್ಲಿನ ಬ್ಲಡ್ ಕ್ಲಾಟ್, ರಕ್ತ ಹೆಪ್ಪುಗಟ್ಟುವಿಕೆ, ರಕ್ತನಾಳಗಳ ಪದರದ ಕೊಬ್ಬಿನಂಶ, ಇದರಿಂದಾಗುವ ಸ್ಟಿನೋಸಿಸ್ ಅಂದರೆ ಹಿಗ್ಗುವಿಕೆ ಮತ್ತು ಸಂಕೀರ್ಣತೆ, ಅದರಿಂದ ರಕ್ತದ ಹರಿವಿನ ಮೇಲೆ ಬೀರುವ ಪ್ರಭಾವ ಮತ್ತು ಪ್ರಮಾಣವನ್ನು ಸಹ ಕಂಡುಹಿಡಿಯಬಹುದಾಗಿದೆ. ಈ ಎಲ್ಲ ರೀತಿಯ ಸ್ಕ್ಯಾನಿಂಗ್ಗಳಿಗೂ ವಿಶೇಷ ರೀತಿಯ ಯಾವುದೇ ಪ್ರಿಪರೇಷನ್ ಬೇಕಾಗಿರುವುದಿಲ್ಲ. ಆದರೆ ಯಾವುದೇ ವ್ಯಕ್ತಿ ಅಬ್ಡಮನ್ ಸ್ಕ್ಯಾನ್ ಅಂದರೆ ಹೊಟ್ಟೆಯ ಭಾಗದ ಯಾವುದೇ ಸ್ಕ್ಯಾನಿಂಗ್ ಮಾಡಿಸುವ ಅರ್ಧ ಗಂಟೆಯ ಮೊದಲು ಮೂತ್ರವನ್ನು ಮಾಡದೆ ಅರ್ಧ ಲೀಟರ್ನಷ್ಟು ನೀರು ಕುಡಿದು ಮೂತ್ರಕೋಶವನ್ನು ಅಂದರೆ ಫುಲ್ ಬ್ಲಾಡರ್ನಲ್ಲಿ ಬರುವುದು ಒಳ್ಳೆಯದು. ಮತ್ತು ವಿಶೇಷವಾಗಿ ಪ್ಯಾಂಕ್ರಿಯಾಸ್, ಮೆದುಜನಕಾಂಗ ಅಥವಾ ಗಾಲ್ ಬ್ಲಾಡರ್, ಪಿತ್ತಕೋಶದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಅದರ ತಪಾಸಣೆಗೆ ಬರುವಾಗ ಖಾಲಿ ಹೊಟ್ಟೆಯಲ್ಲಿ ಬರುವುದು ಒಳ್ಳೆಯದು. ಹಾಗೂ ಸ್ತ್ರೀಯರಲ್ಲಿನ ಗರ್ಭಕೋಶ, ಅಂಡಾಶಯಗಳ ಸಮಸ್ಯೆಗಳು ಮತ್ತು ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾ ಸಾಮಾನ್ಯವಾಗಿ ನೋಡುತ್ತಿರುವ ಪಿಸಿಒಡಿ ಎಂಬ ಕಾಯಿಲೆಯ ಪರೀಕ್ಷೆಗಳನ್ನು ನಾವು ಟಿವಿಎಸ್ ಅಂದರೆ ಟ್ರಾನ್ಸ್ ವೈಜನಲ್ ಸ್ಕ್ಯಾನ್, ಯೋನಿಯ ಒಳಭಾಗದಿಂದಲೇ ಡೈರೆಕ್ಟ್ ಆಗಿ ಸ್ಕ್ಯಾನ್ ಮಾಡುವಂತಹ ಅವಕಾಶವೂ ಇರುವುದರಿಂದ ಇದಕ್ಕೆ ನೀರು ಕುಡಿದು ಮೂತ್ರಕೋಶ ತುಂಬಿರುವ ಅವಶ್ಯಕತೆಯೂ ಇರುವುದಿಲ್ಲ. ಗರ್ಭಿಣಿ ಸ್ತ್ರೀಯರು ಯಾವಾಗ ಸ್ಕ್ಯಾನಿಂಗ್ ಮಾಡಿಸಬೇಕು ಮತ್ತು ಅದರ ಮಹತ್ವ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಒಮ್ಮೆ ಗರ್ಭಿಣಿ ಸ್ತ್ರೀಯರು ಒಟ್ಟು ಒಂಬತ್ತು ಮಾಸದಲ್ಲಿ ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಸಲ ಸ್ಕ್ಯಾನಿಂಗ್ ಅನ್ನು ಮಾಡಿಸಬೇಕಾಗುತ್ತದೆ. ಮೊದಲನೆಯದಾಗಿ ಫಾರ್ ಕನ್ಫರ್ಮೇಷನ್ ಅಂದರೆ ಗರ್ಭ ಧರಿಸಿ ಇರುವುದನ್ನು ದೃಢಪಡಿಸಲಿಕ್ಕಾಗಿ ನಂಬರ್ ಆಫ್ ಫೀಟಸ್ ಅಂದರೆ ಒಂದು, ಎರಡು, ಟ್ವಿನ್ಸ್, ಟ್ರಿಪ್ಲೆಟ್ಸ್ ಅಥವಾ ಅದಕ್ಕಿಂತ ಹೆಚ್ಚಿನ ಭ್ರೂಣಗಳು ಇವೆಯಾ ಎಂದು ತಿಳಿದುಕೊಳ್ಳುವುದಕ್ಕೆ, ಇಂಟ್ರಾ ಆರ್ ಎಕ್ಸ್ಟ್ರಾ ಯುಟ್ರೈನ್ ಅಂದರೆ ಗರ್ಭಚೀಲದ ಒಳಗೆ ಸರಿಯಾಗಿ ಭ್ರೂಣದ ಬೆಳವಣಿಗೆ ಆಗುತ್ತಿದೆಯಾ ಅಥವಾ ಎಕ್ಟೋಪಿಕ್ ಗರ್ಭಚೀಲದ ಹೊರಗೆ ಅದರ ಬೆಳವಣಿಗೆ ಇದೆಯಾ ಎಂದು ತಿಳಿದುಕೊಳ್ಳಕ್ಕೆ ನಿಮಗೆಲ್ಲ ಗೊತ್ತಿರಬಹುದು. ಕೆಲವೊಮ್ಮೆ ಗರ್ಭದ ಹೊರಭಾಗದಲ್ಲಿ, ಕೆಳಹೊಟ್ಟೆಯ ಇನ್ಯಾವುದೇ ಭಾಗದಲ್ಲಿ ಭ್ರೂಣದ ಬೆಳವಣಿಗೆಯಾಗಿ ಅದು ಒಡೆದು ರಪ್ಚರ್ಡ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಿ, ಅದು ಅತಿ ಹೆಚ್ಚು ರಕ್ತಸ್ರಾವವಾಗಿ ರೋಗಿಯ ಸಮಸ್ಯೆ ಕ್ಷಣಾರ್ಧದಲ್ಲಿ ಉಲ್ಬಣಗೊಂಡು ಮಾರಣಾಂತಿಕವೂ ಆಗಬಹುದು. ಇವುಗಳಲ್ಲದೆ ಹಾರ್ಟ್ ಬೀಟ್ ಕನ್ಫರ್ಮೇಷನ್ ಅಂದರೆ ಭ್ರೂಣದ ಬೆಳವಣಿಗೆ ಜೀವದ ಜೊತೆಗೆ ಸ್ತ್ರೀಯ ಎಲ್ ಎಂ ಪಿ ಅವಳ ಮುಟ್ಟು ನಿಂತು ಗರ್ಭಧಾರಣೆಗೊಂಡು ಆ ದಿನಕ್ಕೆ ಸರಿಯಾಗಿ ಹೊಂದುವಂತೆ ಆಗುತ್ತಿದೆಯಾ ನೋಡುವುದಕ್ಕೆ ಸ್ಕ್ಯಾನಿಂಗ್ ಅನ್ನು ಮಾಡಿಸಲಾಗುತ್ತದೆ. ಇನ್ನು ಫಸ್ಟ್ ಟ್ರಿಮೆಸ್ಟರ್ ಸ್ಕ್ಯಾನಿಂಗ್ ಅಂದರೆ ಮೊದಲ ಹನ್ನೆರಡರಿಂದ ಹದಿನೈದನೇ ವಾರದಲ್ಲಿ ಮಾಡುವಂತಹ ಎನ್ ಟಿ ಮತ್ತು N B scan, nasal bone ಮತ್ತು ನೂಕಲ್ ಥಿಕ್ನೆಸ್ ಸ್ಕ್ಯಾನಿಂಗ್. ಇದು ಮಗುವಿನ ನರಮಂಡಲ ಸಂಬಂಧ ಕಾಯಿಲೆಗಳನ್ನು, ಕ್ರೋಮೋಸೋಮಲ್ ಅನಾಮಲೀಸ್ ಅಂದರೆ ನಾವು ಸಾಮಾನ್ಯವಾಗಿ ಕೇಳ್ತೀವಿ ಡೌನ್ ಸಿಂಡ್ರೋಮ್ ಅಥವಾ ಟರ್ನರ್ ಸಿಂಡ್ರೋಮ್, ಇವುಗಳನ್ನು ನೋಡಬಹುದು. ಕೆಲವು ಮಕ್ಕಳು ಬುದ್ಧಿಮಾಂದ್ಯತೆಯಾಗಿ ಹುಟ್ಟುವುದನ್ನು ನೋಡಿರುತ್ತೇವೆ. ಈ ಕೆಲವೊಂದು ಸಮಸ್ಯೆಗಳನ್ನು ಸ್ಕ್ಯಾನಿಂಗ್ ಜೊತೆಗೆ ಡಬಲ್ ಮಾರ್ಕರ್ ಅಥವಾ ಟ್ರಿಪಲ್ ಮಾರ್ಕರ್ ಎಂಬ ಒಂದು ರಕ್ತ ಪರೀಕ್ಷೆಯ ಸಹಾಯದಿಂದ ಕಂಡುಹಿಡಿಯಬಹುದಾಗಿದೆ. ಸೆಕೆಂಡ್ ಟ್ರೈಮೆಸ್ಟರ್ನಲ್ಲಿ ಅನಾಮಲಿ ಸ್ಕ್ಯಾನಿಂಗ್ ಇದು ಅತ್ಯಂತ ಬಹು ಮುಖ್ಯವಾದ ಪರೀಕ್ಷೆ. ಮಗುವಿಗೆ ಹದಿನೆಂಟರಿಂದ ಇಪ್ಪತ್ತೆರಡು ವಾರಗಳು ಭ್ರೂಣಕ್ಕೆ ತುಂಬಿದಾಗ ನೋಡುವಂತಹದ್ದು. ಇದರಲ್ಲಿ ಮಗುವಿನ ಅಂಗಾಂಗಗಳ ನ್ಯೂನ್ಯತೆಗಳನ್ನು ಕಂಡುಹಿಡಿಯಬಹುದಾಗಿದೆ. ಉದಾಹರಣೆಗೆ ಮುಖದ ಲಕ್ಷಣಗಳು, ಸೀಳು ತುಟಿ, ಸೀಳು ಅನ್ನಾಂಗ, ತಲೆಯಲ್ಲಿ ನೀರು ತುಂಬಿರುವುದು, ಮೆದುಳಿನ ಇತರ ನ್ಯೂನ್ಯತೆಗಳು, ಕೈ ಕಾಲು ಬೆರಳುಗಳ ವೈಫಲ್ಯಗಳು, ಹೃದಯ, ಹೊಟ್ಟೆಗೆ ಸಂಬಂಧಪಟ್ಟ ಅಂಗಾಂಗಗಳು, ಹೀಗೆ ಆ ಒಂದು ಸಮಯದಲ್ಲಿ ಗೋಚರಿಸಲ್ಪಡುವ ಹೆಚ್ಚಿನ ನ್ಯೂನ್ಯತೆಗಳನ್ನು ಕಂಡುಹಿಡಿಯಬಹುದಾಗಿದೆ. ಆದರೆ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿರುವುದು ಸ್ಕ್ಯಾನಿಂಗ್ನಲ್ಲಿ ನೋಡಬಹುದಾದಂತಹ ನ್ಯೂನತೆಗಳನ್ನು ಹೊರತಾಗಿ ಕೆಲವು ಅಂದರೆ ಮಗುವಿನ ದೃಷ್ಟಿದೋಷ, ಶ್ರವಣ ದೋಷ, ಹಾಗೆಯೇ ಒಳಬಾಯಿ, ಅನ್ನನಾಳ, ಚರ್ಮ, ಜನನಾಂಗ ಮತ್ತು ಇತರ ವರ್ಣತಂತುಗಳ ಸಮಸ್ಯೆಗಳು, ಹೀಗೆ ಕೆಲವನ್ನು ನೋಡಲು ಸಾಧ್ಯವಿರುವುದಿಲ್ಲ. ಇನ್ನು ಮೂರನೇ ಟ್ರೈಮೆಸ್ಟರ್ನಲ್ ಅಂದರೆ ಮಗುವಿನ ಬೆಳವಣಿಗೆಗೆ ಅಥವಾ ಅದರ ಸುತ್ತ ಇರುವ ನೀರಿನ ಅಂಶ, ಅದರ ಪೊಸಿಷನ್ ಹೇಗಿದೆ, ತಲೆ ಭಾಗ ಮೇಲೆ ಇದೆಯಾ ಕೆಳಭಾಗದಲ್ಲಿ ಇದೆಯಾ, ನಾವೇನ್ ಸಿಫಾಲಿಕ್ ಅಥವಾ ಬ್ರೀಚ್ ಪ್ರೆಸೆಂಟೇಷನ್ ಅಂತ ಹೇಳ್ತೀವಿ, ಮತ್ತು ಮಗುವಿನ ಚಲನವಲನಗಳು, ಮೂವ್ಮೆಂಟ್ಸ್, ಹಾಗೂ ಮುಖ್ಯವಾಗಿ ಪ್ಲಸಂಟ ಅಂದ್ರೆ ಕಸ, ಇವುಗಳನ್ನು ನೋಡುತ್ತೇವೆ. ಕೆಲವೊಮ್ಮೆ ಮಗುವಿಗೆ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಜೊತೆಗೆ ಡಾಪ್ಲರ್ ಸ್ಕ್ಯಾನ್ ಅಥವಾ ಬಿಪಿಪಿ ಅಂದರೆ ಬಯೋಫಿಸಿಕಲ್ ಪ್ರೊಫೈಲ್ ಸ್ಕ್ಯಾನ್ ಬೇಕಾಗುತ್ತದೆ. ಇದನ್ನು ನಾವು ತಾಯಿಯಿಂದ ಮಗುವಿಗೆ ಹೋಗುವ ರಕ್ತನಾಳಗಳು, ಅಂಬಲಿಕಲ್ ಕಾರ್ಡ್, ಕರುಳ ಬಳ್ಳಿಯ ರಕ್ತನಾಳಗಳನ್ನು ನೋಡುತ್ತೇವೆ. ಹಾಗೂ ಇದರ ಸಹಾಯದಿಂದ ಮುಂದಾಗುವ ಮಗುವಿನ ಬೆಳವಣಿಗೆ ಅಥವಾ ತಾಯಿಗೆ B P pregnancy induced hypertension ಇದ್ದು ಅದರಿಂದಾಗುವ ಪರಿಣಾಮಗಳು I U G R ಅಂದರೆ ಮಗುವಿನ ಬೆಳವಣಿಗೆಯಲ್ಲಿ ಕುಂಠಿತ, ಸ್ಮಾಲ್ ಬೇಬಿ ಅಂದರೆ ಸರಿಯಾದ ತೂಕ ಇಲ್ಲದಿರುವಿಕೆ ಮುಂತಾದವುಗಳನ್ನು ನೋಡಬಹುದು. ಕೊನೆಯದಾಗಿ, ಈಗಾಗಲೇ ನಿಮಗೆಲ್ಲ ಸಂದೇಹ ಬಂದಿರಬಹುದು, ಈ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ನಲ್ಲಿ ಯಾವ ತರಹದ ಮುನ್ನೆಚ್ಚರಿಕೆಗಳನ್ನು ನಾವು ತೆಗೆದುಕೊಳ್ಳಬೇಕು ಎಂದು. ಸುಮಾರು ಜನರ ತಲೆಯಲ್ಲಿ ಇರುವುದು, ನಾನು ಅಂದ್ಕೊಂಡಂಗೆ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಮಾಡಿಸುವವರು ಖಾಲಿ ಹೊಟ್ಟೆಯಲ್ಲಿ ಬರಬೇಕು ಎಂದು. ಅದು ತಪ್ಪು. ಮೊದಲ ಮೂರು ತಿಂಗಳು ಸ್ವಲ್ಪ ನೀರು ಕುಡಿದು ಬ್ಲ್ಯಾಡರ್ ಅಥವಾ ಮೂತ್ರಕೋಶವು ಅಲ್ಪ ಮಟ್ಟಿಗೆ ತುಂಬಿಸಿಕೊಂಡು ಬರಲೆಂದು ಹೇಳುತ್ತೇವೆ ಹೊರತು ಬೇರೆ ಯಾವುದೇ ನಿರ್ಬಂಧವಿರುವುದಿಲ್ಲ. ಅದರಲ್ಲೂ ಖಾಲಿ ಹೊಟ್ಟೆಯ ಅವಶ್ಯಕತೆ ಖಂಡಿತ ಬೇಡ. ಆದರೆ ಗರ್ಭಿಣಿ ಸ್ತ್ರೀಯರು ಸ್ಕ್ಯಾನಿಂಗಿಗೆ ಬರುವ ಮೊದಲು ತಮ್ಮ ಯಾವುದೇ ಒಂದು ಗುರುತಿನ ಚೀಟಿ, ಮುಖ್ಯವಾಗಿ ಆಧಾರ್ ಕಾರ್ಡ್ ಅಥವಾ ತಾಯಿ ಕಾರ್ಡ್ ಇವುಗಳನ್ನು ತರುವುದು ಕಡ್ಡಾಯ. ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ನಾನು ಇದನ್ನ ಯಾಕೆ ಹೇಳಿದೆ ಅಂದರೆ, ಕೇಳುಗರೆ ಎಚ್ಚರವಿರಲಿ. ಪ್ರೆಗ್ನೆನ್ಸಿ ಸ್ಕ್ಯಾನ್ ಎಂದರೆ ಸುಮಾರು ಮಂದಿಗೆ ಹೌದು ಮಗು ಯಾವುದು, ಹೆಣ್ಣೋ ಗಂಡೋ ಎಂದು ಗೊತ್ತಾಗುತ್ತದೆ, ಅದನ್ನು ಕೇಳಬಹುದು, ಹೇಳುತ್ತಾರೆ ಎಂದುಕೊಂಡಿರುತ್ತಾರೆ. ಆದರೆ ಕೇಳುವುದು ಹೇಳುವುದು ಎರಡೂ ಸಹ ಕಾನೂನು ಶಿಕ್ಷಕ ಅಪರಾಧ. ಇದಕ್ಕಾಗಿ ನಮ್ಮ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ P C P N D T ಅಂದರೆ ಪ್ರಸವ ಪೂರ್ಣ ಗರ್ಭಧಾರಣ ಪೂರ್ವ ಲಿಂಗಪತ್ತೆ ಕಾನೂನು ಅಥವಾ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಇದರಂತೆ ಇಬ್ಬರಿಗೂ, ಕೇಳುವವರಿಗೂ ಮತ್ತು ಹೇಳುವವರಿಗೂ ಹತ್ತು ಸಾವಿರದ ಜೊತೆಗೆ ಮೂರು ವರ್ಷ ಜೈಲು ಶಿಕ್ಷೆ ಇರುತ್ತದೆ. ಲಿಂಗ ಸಮಾನತೆಯನ್ನು ಕಾಪಾಡಿಕೊಳ್ಳಲು ಈ P C P N D T act ಅಥವಾ ಕಾಯ್ದೆಯು ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಕೊನೆಯದಾಗಿ ಇನ್ನೆರಡು ರೀತಿಯ ಸ್ಕ್ಯಾನಿಂಗ್ ಮತ್ತು ಅದರ ಪ್ರಯೋಜನಗಳು ಎಂದರೆ ಇಕೋ ಮತ್ತು ಮ್ಯಾಮೋಗ್ರಾಮ್. ಇಕೋಕಾರ್ಡಿಯೋಗ್ರಾಮ್ ಇದನ್ನು ನಾವು ನಮ್ಮ ಹೃದಯದ ಕಪಾಟುಗಳು, ಗೋಡೆಗಳು ಮತ್ತು ರಂಧ್ರಗಳು, ಹೊರಬರುವ ಮತ್ತು ಒಳಗಿನ ರಕ್ತ ಧಮನಿಗಳನ್ನು ಪರೀಕ್ಷಿಸಲು ಪ್ರಯೋಜನಕಾರಿಯಾಗಿದೆ. ಮತ್ತು ಮ್ಯಾಮೋಗ್ರಾಮ್ ಅಂದರೆ ಸ್ತ್ರೀಯರಲ್ಲಿನ ಸ್ತನ ಪರೀಕ್ಷೆಗಳು. ನಮ್ಮ ಭಾರತದಲ್ಲಿ ಸ್ತ್ರೀಯರಲ್ಲಿ ಸ್ತನ ಮತ್ತು ಗರ್ಭ ಕೊರಳಿನ ಕ್ಯಾನ್ಸರ್ ಅತಿ ಹೆಚ್ಚು. ಇವೆರಡರನ್ನು ನಾವು ಆಗಿಂದಾಗೆ ಸ್ಕ್ರೀನಿಂಗ್ ಮಾಡಿಸಿಕೊಳ್ಳುವುದರಿಂದ ಮುಂಜಾಗ್ರತಾ ಕ್ರಮವನ್ನು ವಹಿಸಿಕೊಳ್ಳಬೇಕಾಗುತ್ತದೆ. ಸರ್ವೈಕಲ್ ಕ್ಯಾನ್ಸರ್ ಅನ್ನು ಒಂದು ಸಣ್ಣ ಪ್ಯಾಪ್ ಸ್ಮಿಯರ್ ಎಂಬ ಪರೀಕ್ಷೆಯಿಂದ ಆದರೆ ಸ್ತನ ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ಇನ್ನಿತರ ಯಾವುದೇ ಗೆಡ್ಡೆಗಳೂ ಇರಬಹುದು. ಈ ತೊಂದರೆಗಳನ್ನು ನಾವು ಸ್ಕ್ಯಾನಿಂಗ್ ಮಾಡುವ ಮೂಲಕ, ಅದರಲ್ಲೂ ನಲವತ್ತು ವರ್ಷ ಮೇಲ್ಪಟ್ಟ ಸ್ತ್ರೀಯರಲ್ಲಿ ಅಥವಾ ಮನೆಯಲ್ಲಿ ಯಾವುದೇ ಅಕ್ಕ ತಂಗಿಯರಲ್ಲಿ, ತಾಯಿ ಅಥವಾ ಸೋದರ ಸಂಬಂಧಿಗಳಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ಅಂತಹವರು ತಪ್ಪದೇ ಮಾಡಿಸಬೇಕಾದಂತಹ ಪರೀಕ್ಷೆ ಒಂದು ಸರಳ scanning mammogram. ಕೊನೆಯದಾಗಿ ನಮ್ಮ ಕೇಳುಗರರಿಗೆ ಹೇಳಬಹುದಾದ ವಿಷಯವೆಂದರೆ, ಕೆಲವರು ಕೇಳಿಕೊಂಡು ಬರುತ್ತಾರೆ, ಸರ್ ನಮಗೆ ಹೋಲ್ ಬಾಡಿ ಸ್ಕ್ಯಾನಿಂಗ್ ಮಾಡಿಕೊಡಿ ಅಂತ. ಅಂದರೆ ಅವರ ತಲೆಯಲ್ಲಿ ದೇಹದ ಯಾವುದೇ ಭಾಗದ ಯಾವುದೇ ರೋಗ ಲಕ್ಷಣಗಳನ್ನು ಇದೊಂದು ಪರೀಕ್ಷೆಯಿಂದ ಕಂಡುಕೊಳ್ಳಬಹುದು ಎಂದು. ನನ್ನ ಪ್ರಕಾರ ಅಂತಹ ಯಾವುದೇ ಪರೀಕ್ಷೆಗಳ ಅವಶ್ಯಕತೆಗಳು ಇರುವುದಿಲ್ಲ. ಯಾರಿಗೆ ಯಾವ ಸಂದರ್ಭಗಳಲ್ಲಿ ಯಾವ ರೀತಿಯ ಸ್ಕ್ಯಾನಿಂಗ್ ಬೇಕು ಅಥವಾ ಬೇಡ ಎಂಬುದನ್ನು ನಿಮ್ಮನ್ನು ಪರೀಕ್ಷಿಸಿದ ನಿಮ್ಮ ಕುಟುಂಬ ವೈದ್ಯರಿರಬಹುದು ಅಥವಾ ಇನ್ನಿತರ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಇರಬಹುದು. ಅವರು ನಿರ್ಧರಿಸಿದ ತಪಾಸಣೆಗಳನ್ನು ಮಾಡಿಸುವುದು ಒಳಿತು. ಇಂದಿನ ಈ ಎವಿಡೆನ್ಸ್ ಬೇಸ್ಡ್ ಡಯಾಗ್ನೋಸಿಸ್ ಎಂಬ ಯುಗದಲ್ಲಿ ದಾಪುಗಾಲು ಹಾಕುತ್ತಿರುವ ನಾವು ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಇವುಗಳ ಸಮಪ್ರಯೋಜನಗಳನ್ನು ಪಡೆದು ನಿರ್ದಿಷ್ಟ ರೋಗಗಳನ್ನು ಪತ್ತೆ ಮಾಡುವುದರಲ್ಲಿ ಹಾಗೂ ಸರಿಯಾದ ವೈದ್ಯರ ಸಲಹೆಯಂತೆ ತಪಾಸಣೆಗೊಂಡು ರೋಗ ಬರುವ ಮೊದಲೇ ತಡೆಯಲು ಎಚ್ಚೆತ್ತುಕೊಳ್ಳೋಣ ಎಂದು ಹೇಳುತ್ತಾ, ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ವಜ್ರ ಮಹೋತ್ಸವ ಆಚರಿಸಿಕೊಳ್ಳುತ್ತಿರುವ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆ, ಹಾಗೆಯೇ ಇದೇ ಸುಸಂದರ್ಭದಲ್ಲಿ ವಜ್ರ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಆಕಾಶವಾಣಿ ಭದ್ರಾವತಿಯ ಸಿಬ್ಬಂದಿ ವರ್ಗ ಮತ್ತು ನನ್ನ ಕೇಳುಗರರಿಗೂ ನಮಸ್ಕಾರಗಳನ್ನು ತಿಳಿಸ್ತೇನೆ. ವಂದನೆಗಳು.
ಇದುವರೆಗೆ ರೇಡಿಯಾಲಜಿ ಈ ಕುರಿತು ಮಾತನಾಡಿದವರು doctor Arun M S.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
I M A ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು I M A ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.